2017ರಲ್ಲಿ ಅಧಿಕಾರಕ್ಕೆ ಬಂದ ತಕ್ಷಣ ಶಪಥಗೈದದ್ದೇನು ಅಂದರೆ, ಈ ಗೂಂಡಾಗಳನ್ನು, ಗೂಂಡಾಗಿರಿಯನ್ನು, ಗೂಂಡಾ ರಾಜ್ಯವನ್ನು ಸಂಪೂರ್ಣವಾಗಿ ಗುಡಿಸಿ ಹಾಕ್ತೇನೆ. ಟೆರರ್ ಮುಖ್ಯಮಂತ್ರಿ, ಟೆರಿಬಲ್ ಮುಖ್ಯಮಂತ್ರಿ, ಈ ಥರದ ಪ್ರತಿಯೊಬ್ಬ ಮುಖ್ಯಮಂತ್ರಿಯು ಪ್ರತಿಯೊಂದು ರಾಜ್ಯದಲ್ಲಿ ಕಾಣಿಸ್ಕೊಳ್ಬೇಕು. ಮತ್ತೆ ಬಂದೂಕು ಮೊಳಗ್ತಾ ಇದೆ, ಮತ್ತೆ ಬುಲ್ಡೋಜರ್ ಗುಡುಗ್ತಾ ಇದೆ. ಇಡೀ uttarpradeshದಲ್ಲಿ ಈಗ ಯೋಗಿ ಆದಿತ್ಯನಾಥರ ಒಂದು ಆ ಖಡಕ್ಕಾದ ಆಡಳಿತದ ಆ ದುಸ್ವಪ್ನವಾಗಿ ಸಮಾಜ ವಿರೋಧಿ ಶಕ್ತಿಗಳಿಗೆ, ಗೂಂಡಾಗಳಿಗೆ ಏನು ಕಾಡಿದ್ರವರು ಮೊದಲ ಹಂತದಲ್ಲಿ, ಅದೇ ಯೋಗಿ ಆದಿತ್ಯನಾಥ್ ಮತ್ತೆ ಈಗ ಗುಡುಗ್ತಾ ಇದ್ದಾರೆ. ನಮಸ್ತೆ, bganapathinews ಚಾನಲಿಗೆ ಸ್ವಾಗತ. ಮತ್ತೆ ನಾನು ಯೋಗಿ ಆದಿತ್ಯನಾಥ್ ಅವರ ಪ್ರಾಮಾಣಿಕತೆ, ಶೌರ್ಯ, ಸಾಹಸ ಮತ್ತು 2017ರಲ್ಲಿ ಅವರು ಅಧಿಕಾರಕ್ಕೆ ಬಂದಾಗ ಘೋಷಿಸಿದ್ದ ಗೂಂಡಾ ರಾಜ್ಯವನ್ನು ಸುಖಿ ರಾಜ್ಯವನ್ನಾಗಿಸುತ್ತೇನೆ, ಇಲ್ಲಿಯ ಅಪರಾಧದ ಜಗತ್ತನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡ್ತೇನೆ ಅಂತ ಏನು ಹೇಳಿದ್ರೋ ಅದರ ಇಡೀಯವಾದಂಥ ಒಂದು ಪ್ರಥಮ ಕಂತಿನಲ್ಲಿ 6 ವರ್ಷದಲ್ಲಿ ಅವರು ಅದರ ಇಡೀ ವಿಶ್ವರೂಪ ದರ್ಶನ ಮಾಡಿದ್ದನ್ನು ನಾವು ಗಮನಿಸಿದ್ದೇವೆ. ರೌಡಿಗಳು, ಸಮಾಜ ವಿರೋಧಿಗಳು, ಕೊಲೆಗಡಕರು, ಅತ್ಯಾಚಾರಿಗಳು ಇವರೇ uttarpradeshದ ಇಡೀ ರಾಜಕೀಯ ಒಂದು ಶಕ್ತಿಯಾಗಿ ಅಲ್ಲಿ ರಾರಾಜಿಸ್ತಾ ಇದ್ದದ್ದನ್ನು ನಾವು ನೋಡಿದ್ದೇವೆ. ಮಂತ್ರಿಗಳು ಆದರು, MLAಗಳು ಆದರು, MPಯೂ ಆದರು, ಇಡೀಯದಾಗಿ ಸಂಪುಟದ ಮಂತ್ರಿಗಳನ್ನೇ ಕೂಡ ತಮ್ಮ ಊಳಿಗದ ಆಳಿನ ಹಾಗೆ ಇಲ್ಲಿಯ ರೌಡಿಗಳು, ಭೂಗತ ದೊರೆಗಳು ಅಥವಾ ಕೊಲೆಪಾತಕರು ಅಧಿಕಾರದ ದಂಡವನ್ನು ತಮ್ಮ ಕೈಯಲ್ಲಿ ಹಿಡ್ಕೊಂಡು ಇಡೀ ರಾಜ್ಯವನ್ನು ಗೂಂಡಾ ರಾಜ್ಯವನ್ನಾಗಿಸಿದರು, ಹೇಸಿಗೆಯ ರಾಜ್ಯವನ್ನಾಗಿಸಿದರು. ಇಡೀ uttarpradesh ಇಡೀ ಭಾರತದಲ್ಲಿ ಅತಿ ಹೆಚ್ಚು MPಗಳನ್ನು ಕೊಡುವಂಥ ಬಹಳ ದೊಡ್ಡ ರಾಜ್ಯವಾದರೂ ಕೂಡ ಅಲ್ಲಿ ಆಡಳಿತಾತ್ಮಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಹಗಲು ಹೊತ್ತಿರಲ್ಲೂ ಒಬ್ಬ ಹೆಣ್ಣುಮಗಳು ಸರಿಯಾದ ರೀತಿಯಲ್ಲಿ ಬೀದಿಯಲ್ಲಿ ತಿರುಗಾಡುವಂಥ ಪರಿಸ್ಥಿತಿ ಇರಲಿಲ್ಲ.
ಇದನ್ನು MP ಆಗಿದ್ದಾಗ yogiadityanath ಸಂಸತ್ತಿನಲ್ಲೇ ಅತ್ಯಂತ ದುಃಖದಿಂದ ಮತ್ತು ಆಕ್ರೋಶದಿಂದ ಇದನ್ನು ವ್ಯಕ್ತಪಡಿಸಿದ್ದನ್ನು ನಾವು ಗಮನಿಸಿದ್ದೇವೆ. uttarpradesh ಯಾವ ರೀತಿಯಲ್ಲಿ ಸಮಾಜ ವಿರೋಧಿ ಶಕ್ತಿಗಳ ಕಪಿಮುಷ್ಟಿಯಲ್ಲಿದೆ, ಅವರೇ ಹೇಗೆ ಇಡೀ ಸಮಾಜವನ್ನು, ಸಂಸ್ಕೃತಿಯನ್ನು, ನೆಲವನ್ನು, ಆಡಳಿತವನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಗುಡುಗಿದ್ರು. ಯಾವಾಗ 2017ರಲ್ಲಿ ಮುಖ್ಯಮಂತ್ರಿಯಾಗಿ UPಯಲ್ಲಿ ಅಧಿಕಾರಕ್ಕೆ yogiadityanath ಬಂದರೋ ಅವತ್ತಿನಿಂದ ಪೊಲೀಸ್ ಇಲಾಖೆ ಅಲ್ಲಿಯವರೆಗೆ 2017ರ ಪೂರ್ವದಲ್ಲಿ ಪೊಲೀಸ್ ಇಲಾಖೆ ಕೇವಲ ಕೇವಲ ಹಲ್ಲು ಕಿತ್ತ ಹಾವು, ನಾಟಕದ ಪಾತ್ರಧಾರಿಗಳ ಹಾಗೆ ಅವರು ಕಾಣಿಸ್ಕೊಳ್ತಾ ಇದ್ರು. ಅವರ ಯಾವ ಬಂದೂಕಿಗೂ ಬೆಲೆ ಇರಲಿಲ್ಲ, ಲಾಟಿಗೂ ಬೆಲೆ ಇರಲಿಲ್ಲ. ಹೆಚ್ಚು ಕಮ್ಮಿ ಅವರೂ ಕೂಡ ಈ ಗೂಂಡಾಗಳೊಟ್ಟಿಗೆ, ಸಮಾಜ ವಿರೋಧಿ ಶಕ್ತಿಗಳೊಟ್ಟಿಗೆ ಅಥವಾ ಅತ್ಯಾಚಾರಿಗಳೊಟ್ಟಿಗೆ, ಕೊಲೆಪಾತಕರೊಟ್ಟಿಗೆ ಶಾಮೀಲಾದ ರೀತಿಯಲ್ಲಿ ಇಡೀ UP ಗೋಚರಿಸ್ತಾ ಇತ್ತು. 2017ರಲ್ಲಿ ಅಧಿಕಾರಕ್ಕೆ ಬಂದ ತಕ್ಷಣ ಶಪಥಗೈದದ್ದೇನು ಅಂದರೆ, ಈ ಗೂಂಡಾಗಳನ್ನು, ಗೂಂಡಾಗಿರಿಯನ್ನು, ಗೂಂಡಾ ರಾಜ್ಯವನ್ನು ಸಂಪೂರ್ಣವಾಗಿ ಗುಡಿಸಿ ಹಾಕ್ತೇನೆ. ಅದನ್ನು ಮಾಡಿದರು. 6 ವರ್ಷ ಅವರು ಯಾವ ರೀತಿಯಲ್ಲಿ ಎನ್ಕೌಂಟರ್ ಮಾಡಿದರು, ಯಾವ ರೀತಿ ಈ ಗೂಂಡಾಗಳನ್ನು ಮುಗಿಸಿದರು, ಜೈಲುಗಟ್ಟಿದ್ರು, ಹೆಡೆಮುರಿ ಕಟ್ಟಿದ್ರು, ಅದು ಇಡೀ ದೇಶದಲ್ಲೇ ಒಂದು ಹೊಸ ಇತಿಹಾಸವನ್ನು ಸೃಷ್ಟಿಸಿತು. ಬುಲ್ಡೋಜರ್ ಬಾಬಾ, ಬುಲೆಟ್ ಬಾಬಾ, ಈ ರೀತಿಯ ವಿಶೇಷಣಗಳು yogiadityanath ಅವರಿಗೆ ಅತ್ಯಂತ ಹೆಮ್ಮೆಯಿಂದ ಕೊಡಲ್ಪಡ್ತು. ಟೆರರ್ ಮುಖ್ಯಮಂತ್ರಿ, ಟೆರಿಬಲ್ ಮುಖ್ಯಮಂತ್ರಿ, ಈ ಥರದ ಪ್ರತಿಯೊಬ್ಬ ಮುಖ್ಯಮಂತ್ರಿಯು ಪ್ರತಿಯೊಂದು ರಾಜ್ಯದಲ್ಲಿ ಕಾಣಿಸ್ಕೊಳ್ಬೇಕು. ಆವಾಗ ಪ್ರಜಾತಂತ್ರ ವ್ಯವಸ್ಥೆ, ಸಾಂವಿಧಾನಿಕವಾದಂಥ ಎಲ್ಲ ಆಶಯಗಳು ಈಡೇರಲಿಕ್ಕೆ ಸಾಧ್ಯವೇನೋ ಅನ್ನುವ ರೀತಿಯಲ್ಲಿ ಇಡೀ ದೇಶಾದ್ಯಂತ ಯೋಗಿಯ ಮಾಡೆಲ್ ಒಂದು ಆದರ್ಶದ ಮಾದರಿಯ ಮಾಡೆಲ್ ಆಯಿತು. ಆದರೆ ಅಲ್ಲಿ ಆದಂಥ ಕೆಲವು ತಪ್ಪುಗಳು, ಅಲ್ಲಿ ಆದಂಥ ಕೆಲವು ಸಮಸ್ಯೆಗಳೇನು ಅಂತಂದರೆ, ಈಗ ಇತ್ತೀಚೆಗೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ uttarpradeshದಲ್ಲಿ ನಿರೀಕ್ಷಿತವಾದಂಥ ಸೀಟುಗಳು ಬಂದಿಲ್ಲ. ಕನಿಷ್ಠ ಮಟ್ಟದಲ್ಲಿ 75 ಸೀಟು ಗ್ಯಾರಂಟಿ ಅನ್ನುವಂಥ ಒಂದು ನಿರೀಕ್ಷೆಯಲ್ಲಿದ್ದದ್ದು ಕೇವಲ 34 ಸೀಟಿಗೆ ಸೀಮಿತಗೊಳ್ಳಬೇಕಾಯಿತು. ಆದರೆ BJP ಹೇಳಿದರು, ಇದು yogiadityanath ಅವರ ಸ್ಟ್ರಿಕ್ಟ್ ಆದ ಆಡಳಿತ, ಅಲ್ಲಿ ಮಾಡಿದ ಎನ್ಕೌಂಟರು, ಅದರ ವಿವಾದ ಇತ್ಯಾದಿ ಇತ್ಯಾದಿ ಇವೆಲ್ಲವೂ ಕಾರಣ ಆಗಿದೆ, ಜನ ಒಂದು ರೀತಿಯಲ್ಲಿ ಭಯಗೊಂಡಿದ್ದಾರೆ. ಆದರೆ ನಿಜವಾಗಿಯೂ ಜನ ಸ್ವಾಗತಿಸಿದ್ರು, ಜನ ಭಯಗೊಂಡಿರಲಿಲ್ಲ. ಭಯಗೊಂಡದ್ದು ಕೊಲೆಪಾತಕರು, ಅತ್ಯಾಚಾರಿಗಳು, ಗೂಂಡಾಗಳು, ಸಮಾಜ ವಿರೋಧಿ ಶಕ್ತಿಗಳು. ಆದರೆ BJPಯಲ್ಲೇ yogiadityanath ಅವರ ಈ ಸ್ಟ್ರಿಕ್ಟ್ ಆದಂಥ ಮತ್ತು ಶುದ್ಧವಾದಂಥ ಸಮಾಜಮುಖಿ ಜನಮುಖಿಯಾದಂಥ ಆಡಳಿತದ ಬಗ್ಗೆನೇ ಒಂದು ವಿರೋಧ ವ್ಯಕ್ತವಾಯಿತು. ಯಾಕೆಂದರೆ ನಿರೀಕ್ಷಿತ ಸೀಟು ಬರಲಿಲ್ಲ ಅಂತ. ಆದರೆ ಅಲ್ಲಿ ಹಿಂದೆ ಇದ್ದ ಕಥೆಯೇ ಬೇರೆ ಇತ್ತು. ಮುಂದಿನ ಪ್ರಧಾನಮಂತ್ರಿ ಯಾರು ಅನ್ನುವಂಥ ಒಂದು ಮಾತು ಬಂದಾಗೆಲ್ಲ yogiadityanath ಅವರ ಹೆಸರು ಬರ್ತಾ ಇತ್ತು. ಇದು ನಮ್ಮ ಅಮಿತ್ ಶಾ ಅವರ ಹೊಟ್ಟೆಯಲ್ಲಿ ಹುಣಸೆಹಣ್ಣನ್ನು ಗಿವುಚ್ತಾ ಇತ್ತು. ಈ ಅಮಿತ್ ಶಾ ಮತ್ತು yogiadityanath ಅವರ ಮಧ್ಯೆಯ ಬಿರುಕು ಅಲ್ಲಿ ಸೀಟ್ ಹಂಚಿಕೆಯಲ್ಲಿ yogiadityanath ಅವರಿಗೆ 0 ಫಲಿತಾಂಶ. ಅವರು ಹೇಳಿದ ಒಟ್ಟು ಕೊಟ್ಟಂಥ 134 ಲಿಸ್ಟಲ್ಲಿ ಕೇವಲ 4 ಸೀಟನ್ನು ಕೂಡ ಅಮಿತ್ ಶಾ ಅವರು ಹೇಳಿದ್ದ ಜನಗಳಿಗೆ ಕೊಟ್ಟಿಲ್ಲ. ಅದರಲ್ಲಿ ಅಯೋಧ್ಯೆಯನ್ನೂ ಒಳಗೊಂಡಂಥ ಕ್ಷೇತ್ರವೂ ಒಂದು. ಈ ಕತೆ ಪ್ರತ್ಯೇಕವಾಗಿ ಆಮೇಲೆ ಚರ್ಚೆಗೂ ಬಂತು, ಧ್ವನಿಸ್ತು, ಅದು ಪ್ರಶ್ನೆ ಬೇರೆ. ಆದರೆ ಎಲ್ಲೋ ಒಂದು ಕಡೆ yogiadityanath ಮೊದಲ ನನ್ನ ಅವಧಿಯಲ್ಲಿ ನಾನು ನಡೆದುಕೊಂಡ ರೀತಿ, ಆ ಇಡೀಯದಾಗಿ ಟೆರರ್ ರೀತಿಯಲ್ಲಿ ಈ ಸಮಾಜ ವಿರೋಧಿ ಶಕ್ತಿಗಳೊಟ್ಟಿಗೆ ನಾನು ಈ ವ್ಯವಹಾರ ಏನು ಮಾಡಿದ್ದೇನೆ ಅದನ್ನು ಸ್ವಲ್ಪ ಟೋನ್ ಡೌನ್ ಮಾಡೋಣ ಅಂತ ಬಹುಶಃ ಎರಡನೇ ಅವಧಿಯಲ್ಲಿ ಪ್ರಯತ್ನ ಮಾಡಿದ್ರು. ಆದರೆ ಅವರ ಬುಲ್ಡೋಜರ್ ವಿಶ್ರಮಿಸಿರಲಿಲ್ಲ, ಬುಲೆಟ್ಟು ವಿಶ್ರಮಿಸಿರಲಿಲ್ಲ. ಆದರೂ ಕೂಡ ಅವರು ಒಂದು ಹಂತದ ಒಂದು ತಾಳ್ಮೆಯನ್ನು, ಸಹನೆಯನ್ನು, ಸಹಾನುಭೂತಿಯ ಆಡಳಿತವನ್ನು ಮಾಡುವ ಪ್ರಯತ್ನವನ್ನು ಮಾಡಿದರು. ಆದರೆ ಇತ್ತೀಚೆಗೆ ಬರೇಲಿಯಲ್ಲಿ ನಡೆದಂಥ I love Mohammed ಅನ್ನುವಂಥ ಒಂದು ವಿಚ್ಛಿದ್ರಕಾರಕ ಶಕ್ತಿಗಳ ಒಕ್ಕೂಟ ಈ ದೇಶದಲ್ಲೇ ಗಲಭೆ ಎಬ್ಬಿಸಬೇಕು, ಈ ದೇಶದ ಸ್ಥಿಮಿತವನ್ನು ಕಳೆಬೇಕು, ಈ ದೇಶದ ಜನರನ್ನು ರೊಚ್ಚಿಗೆ ಎಬ್ಬಿಸಬೇಕು, ಮತಧರ್ಮಗಳ ಮಧ್ಯೆ ಸಂಘರ್ಷವನ್ನು ಹುಟ್ಟುಹಾಕಬೇಕು ಅಂತೇನು ಬಾಂಗ್ಲಾ, ಪಾಕಿಸ್ತಾನ್ ಅಥವಾ ಅಂತಾರಾಷ್ಟ್ರೀಯ ಮಟ್ಟದ ಭಾರತ ವಿರೋಧಿ ಶಕ್ತಿಗಳು ಇವೆಲ್ಲರೂ ಏಕೀಕೃತಗೊಂಡು ಬರೇಲಿಯಲ್ಲಿ ಅದು ಆಸ್ಫೋಟಗೊಂಡಿತು. ಆವಾಗ ಮತ್ತೆ yogiadityanath ತನ್ನ ಮೂಲ ವಿಶ್ವರೂಪವನ್ನು ತೋರಿಸಬೇಕಾಯಿತು. ಕಳೆದ 2 ದಿನದ ಹಿಂದಿನ 48 ಗಂಟೆಗಳಲ್ಲಿ 24 ಎನ್ಕೌಂಟ್ರನ್ನು ಮಾಡಿ ಮುಗಿಸಿದೆ ಪೊಲೀಸ್ ಇಲಾಖೆ.
8 ವರ್ಷದ ಒಟ್ಟು ಆಡಳಿತದಲ್ಲಿ 15,000 ಎನ್ಕೌಂಟರ್, 10,000 ಜನರಿಗೆ ಕಾಲಿನ ಮೊಳಕಂಡೆಗೆ ಗುಂಡು ಹಾಕಿದ್ದು, 240 ಜನರಿಗೆ ನೇರ ನರಕವನ್ನು ತೋರಿಸಿದ್ದು. ಇದು ಯೋಗಿ ಆದಿತ್ಯನಾಥರ ಸಾಧನೆ. ಇತ್ತೀಚೆಗೆ ಯೋಗಿ ಆದಿತ್ಯನಾಥ್ ಒಂದು ಮಾತು ಹೇಳಿದರು ಸಮಾರಂಭದಲ್ಲಿ, ತಾಳ್ಮೆಗೂ ಒಂದು ಮಿತಿ ಇದೆ, ಸಮಾಜ ವಿರೋಧಿ ಶಕ್ತಿಗಳು, ಗೂಂಡಾಗಳು ಇನ್ನೂ ಹದ್ದು ಮೀರಿ ನಡೆದರೆ ಆಗಲೇ ಅವರಿಗೆ ನರಕದ ಟಿಕೆಟನ್ನು ಹರಿದಿಟ್ಟಿದ್ದೇವೆ, ನೇರ ಕಳಿಸ್ತೇವೆ ಅಂತ. ಪ್ರಾಯಶಃ ಈ 48 ಗಂಟೆಯ ಎನ್ಕೌಂಟ್ರಿಗೆ ಅದು ಪೂರ್ವ ಸಿದ್ಧತೆಯ ಮಾತಾಗಿತ್ತು ಅನ್ನೋದು ಈಗ ಅರ್ಥ ಆಗ್ತಾ ಇದೆ. ಯಾವಾಗ I love Mohammed ಅನ್ನುವಂಥ ಒಂದು ಗಲಾಟೆ, ಮೊಹಮ್ಮದರನ್ನು ಪ್ರೀತಿಸಬಾರ್ದು ಅಂತ ಯಾರೂ ಹೇಳೋದಿಲ್ಲ, ಇದನ್ನು ನಿರಂತರವಾಗಿ ನಾವು ಹೇಳ್ತಾ ಬಂದಿದ್ದೇವೆ. ಆದರೆ I love Mohammed ಅನ್ನುವಂಥ ಒಂದು ಪೋಸ್ಟರನ್ನು ಇಟ್ಟುಕೊಂಡು ನೀವು ಒಳಗಡೆ ನಡೆಸ್ತಾ ಇರುವಂಥ ಮಸಲತ್ತು, ಷಡ್ಯಂತ್ರ, ಈ ದೇಶ ವಿರೋಧಿ ಚಟುವಟಿಕೆ, ಭಯೋತ್ಪಾದಕರನ್ನು ಒಳಗೊಂಡಂಥದ್ದು, ಯೋಗಿ ಆದಿತ್ಯನಾಥರನ್ನು ಮುಗಿಸ್ಲಿಕ್ಕೆ ಪಾಕಿಸ್ತಾನದ ಮೂಲದ ಟ್ರೇನ್ಡ್ ತರಬೇತಿ ಹೊಂದಿದ 8 ಜನ ಭಯೋತ್ಪಾದಕರ ನುಸುಳಿದ್ದವರನ್ನು NIA ಬಂಧಿಸಿದ್ದನ್ನು ನೀವು ಗಮನಿಸಿದ್ದೀರಿ. ಹಾಗಾಗಿ ಸಮಾಜಕ್ಕೆ ಬೇಕಾದಂಥ ಅತ್ಯಂತ, ಈಗ ನರೇಶ್ 50,000 ಅವರ ಮೇಲೆ ರೌಡಿ ಶೀಟರ್ನ ಇತ್ತು, ಅವನ ಮೇಲೆ 50,000 ಇನಾಮನ್ನು ಘೋಷಿಸಿತ್ತು, ಅವನನ್ನು ಮುಗಿಸಲಾಗಿದೆ. ಆಮೇಲೆ ಇಡೀ ಸಮಾಜದ ಪಾಪಿ ಅಂತಲೇ ಗಮನಿಸ್ತಾ ಇರುವಂಥ ಬರೇಲಿಯ ಇಫ್ತಿಯಾರ್ ಅವನನ್ನು ಮುಗಿಸಲಾಗಿದೆ. 30ಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಬೇಕಾಗಿದ್ದಂಥ ಇಂದ್ರಪಾಲ್ ಅವನನ್ನು ಎನ್ಕೌಂಟ್ರಲ್ಲಿ ಮುಗಿಸಲಾಗಿದೆ. ಕೇವಲ 48 ಗಂಟೆಯಲ್ಲಿ 24 ಜನರಿಗೆ ನೇರ ನೇರ ನರಕದ ಚೀಟಿಯನ್ನು ಹರಿದು ಕೊಡಲಾಗಿದೆ. ಇದು ಈಗ ಇಡೀ ದೇಶದಲ್ಲಿ ಸಂಚಲನವನ್ನು ಸೃಷ್ಟಿ ಮಾಡ್ತಾ ಇದೆ. ಆಮೇಲೆ ಸಂಬಾಲ್ನಲ್ಲಿ ನಿಮಗೆ ಕಳೆದ ವಿಡಿಯೋದಲ್ಲಿ ಹೇಳಿದೆ ನಾನು, ಯೋಗಿ ಆದಿತ್ಯನಾಥರ ಟೆರರ್ ಯಾವ ಲೆವೆಲಲ್ಲಿ ಇತ್ತು ಅಂತಂದರೆ, ಮಸೀದಿ ಅಕ್ರಮವಾಗಿ ಕಟ್ಟಿದ ಮಸೀದಿಯನ್ನು, ಮ್ಯಾರೇಜ್ ಹಾಲನ್ನು ಒಡೆದು ಉಳಿದದ್ದನ್ನು ನಾವು ಒಡಿತೇವೆ ಅಥವಾ ನೀವು ಹೊಡಿತೀರೋ ಅಂತ ಕೇಳಿದರು. ಕೋರ್ಟ್ಗೆ ಹೋದರು, ಕೋರ್ಟ್ ನಕಾರ ಮಾಡಿತ್ತು. ಯಾಕೆಂದರೆ ಕೆರೆಯ ಏರಿಯಾದಲ್ಲಿ ಕಟ್ಟಿದ್ದದು. ಕೊನೆಗೆ ಸ್ವತಃ ಮುಸ್ಲಿಮರೇ ಪಿಕಾಸು ಸುತ್ತಿಗೆ ಹಿಡ್ಕೊಂಡು ಇಡೀ ಮಸೀದಿಯನ್ನು ಒಡೆದಾಕಿದ್ರು. ಇದು ಯೋಗಿ ಆದಿತ್ಯನಾಥರ ಆಡಳಿತದ ವೈಖರಿ. ನಮ್ಮಲ್ಲಿ ನೋಡ್ತಾ ಇದ್ದೀರಿ ನೀವು, ಒಂದು ಅಬಾಲ ಹಕ್ಕಿ ಪಿಕ್ಕಿ ಜನಾಂಗದ 9 ವರ್ಷದ ಹೆಣ್ಣುಮಗಳು, ಅವಳ ಮೇಲೆ ಕ್ರೂರವಾದ ಅತ್ಯಾಚಾರ ನಡೆದರು. ಸರ್ಕಾರದ ಯಾವುದೇ ಆಯಕಟ್ಟಿನ ಜನ ಮಾತಾಡಿಲ್ಲ. ಅದು ಗೃಹ ಮಂತ್ರಿಯೂ ಮಾತಾಡಿಲ್ಲ, ಮುಖ್ಯಮಂತ್ರಿಯೂ ಮಾತಾಡಿಲ್ಲ. ಆ mysuru ಇನ ಉಸ್ತುವಾರಿ ಸಚಿವರಾದಂಥ HC ಮಹದೇವಪ್ಪನವರು ಮಾತಾಡಿಲ್ಲ. ಅಷ್ಟರ ಮಟ್ಟಿಗೆ ನಿಷ್ಕರುಣಿಯಾಗಿ ಹೋಗಿದ್ದಾರೆ. ಕೇವಲ ಆಡಳಿತ, ಕೇವಲ ದುಡ್ಡು, ಕೇವಲ ತುಷ್ಟೀಕರಣ, ಕೇವಲ ಹಿಂದೂ ಮತ್ತು ಮುಸ್ಲಿಮರ ಮಧ್ಯೆ ಇಡೀಯದಾಗಿ ಸಂಘರ್ಷಣವನ್ನು ತಂದಿಟ್ಟು ತಮ್ಮ ವೋಟ್ ಬ್ಯಾಂಕನ್ನು ಗಟ್ಟಿ ಮಾಡಿಕೊಳ್ಳುವಂಥ ಹುನ್ನಾರದಲ್ಲಿ ನಮ್ಮ ಸರ್ಕಾರ ಇದೆ. ಇದೇ ಮದ್ದೂರಿನಲ್ಲಿ ನಡೆದಂಥ ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ಏನು ಕಲ್ಲೆಸೆದ್ರು, ಆ ಮಸೀದಿ ಕೂಡ ಅಕ್ರಮ ಜಾಗದಲ್ಲಿ ಕಟ್ಟಲ್ಪಟ್ಟದ್ದು. ಇಲ್ಲಿ ಯಾರೂ ಬುಲ್ಡೋಜರ್ ಹಾಕುವ ಪ್ರಯತ್ನ ಮಾಡುವುದಿಲ್ಲ. ವಿಕ್ರಮ್ ಟಿವಿಯ ಸಂಪಾದಕರು ಇಲ್ಲಿ ನಮ್ಮ siddaramaiah ನವರು ಬುಲ್ಡೋಜರ್ ಹಾಕೋದು ಯಾವಾಗ ಅಂತ ಒಂದು ಪೋಸ್ಟ್ ಹಾಕಿದ್ದಕ್ಕೆ ಅವರಿಗೆ ನೇರ ಜೈಲಿಗೆ ಕಳಿಸಲಾಯಿತು. ಆದರೆ yogiadityanath ಕಾನೂನಾತ್ಮಕವಾಗಿ, ಸಾಂವಿಧಾನಿಕವಾಗಿ ಯಾವ ರೀತಿಯ ಈ ಸಮಾಜ ವಿರೋಧಿ ಶಕ್ತಿಗಳನ್ನು, ಗೂಂಡಾಗಳನ್ನು, ಕೊಲೆಪಾತಕರನ್ನು, ಇತ್ತೀಚೆಗೆ ಒಬ್ಬ ಅತ್ಯಾಚಾರ ಮಾಡಿದವನನ್ನು ನೇರ ಎನ್ಕೌಂಟರ್ ಮಾಡಿದ್ರು. ಇಂಥ ಒಂದು ಖಡಕ್ಕಾದ ಸಂದೇಶವನ್ನು ಕಾನೂನಾತ್ಮಕವಾಗಿ ಸಮಾಜಕ್ಕೆ ಕೊಡದೇ ಇದ್ದರೆ ಸಮಾಜದ ಶಾಂತಿ, ಸುವ್ಯವಸ್ಥೆ, ಸಭ್ಯತೆ ಕಾಪಾಡಲಿಕ್ಕೆ ಸಾಧ್ಯವಿಲ್ಲ. ಅದನ್ನು ಯೋಗಿ ಆದಿತ್ಯನಾಥ್ ಮಾಡಿ ತೋರಿಸ್ತಾ ಇದ್ದಾರೆ. ಯೋಗಿ ಆದಿತ್ಯನಾಥ್ ಒಂದು ಹಂತದಲ್ಲಿ ಒಂದು ವಿರಾಮವನ್ನು ತೆಗೆದುಕೊಂಡಿದ್ದರು. ಕಳೆದ ಆಡಳಿತದಲ್ಲಿ ಎಲ್ಲೋ ನನ್ನ ಬಿರುಸಿನ, ನೇರವಾದ, ನಿಷ್ಠುರವಾದ ಆ ಚಟುವಟಿಕೆಗಳೇ ಎಲ್ಲಾದರೂ ಒಂದು ಸಣ್ಣ ಎಡರು ತೊಡರನ್ನು ತಂದಿರಬಹುದು ಪಕ್ಷಕ್ಕೆ ಅನ್ನುವಂಥ ಒಂದು ಗುಮಾನಿ ಏನು ಹುಟ್ಕೊಂಡಿತ್ತು, ಅದಕ್ಕೊಂದಿಷ್ಟು ಅವಕಾಶ ಕೊಟ್ಟರು. ಆದರೆ ಮತ್ತೆ ಬಂದೂಕು ಮೊಳಗ್ತಾ ಇದೆ, ಮತ್ತೆ ಬುಲ್ಡೋಜರ್ ಗುಡುಗ್ತಾ ಇದೆ. ಇಡೀ uttarpradesh ದಲ್ಲಿ ಈಗ ಯೋಗಿ ಆದಿತ್ಯನಾಥರ ಒಂದು ಆ ಖಡಕ್ಕಾದ ಆಡಳಿತದ ಆ ದುಸ್ವಪ್ನವಾಗಿ ಸಮಾಜ ವಿರೋಧಿ ಶಕ್ತಿಗಳಿಗೆ, ಗೂಂಡಾಗಳಿಗೆ ಏನು ಕಾಡಿದ್ರವರು ಮೊದಲ ಹಂತದಲ್ಲಿ, ಅದೇ ಯೋಗಿ ಆದಿತ್ಯನಾಥ್ ಮತ್ತೆ ಈಗ ಗುಡುಗ್ತಾ ಇದ್ದಾರೆ. ಇಡೀ ದೇಶದಲ್ಲಿ ಇದು ಸಂಚಲನವನ್ನು ಸೃಷ್ಟಿಸಿದೆ. ಇಡೀ ದೇಶದಲ್ಲಿ ಇದೊಂದು ಮಾದರಿ ಆಡಳಿತ ಅಂತ ಘೋಷಿಸಲ್ಪಟ್ಟಿದೆ. ಇದ್ರೆ ಮಾಡಿದರೆ ಆಡಳಿತವನ್ನು ಯೋಗಿ ಆದಿತ್ಯನಾಥರ ಹಾಗೆ ಮಾಡಬೇಕು.
ಹಾಗಾದರೆ yogiadityanath ಯಾವ ಕ್ರಮವನ್ನು ತೆಗೆದುಕೊಂಡರು? ಈ ಬರೇಲಿಯಲ್ಲಿ I love Mohammed ಘಟನೆ ನಡೆದ ನಂತರ yogiadityanath ತನ್ನ ಇಡೀ ಪ್ರವೃತ್ತಿಯನ್ನು ರೈಟ್ ಅಬೌಟ್ ಟರ್ನ್ ಆಗಿ ನಿಲ್ಲಿಸಿದ್ದಾರೆ. ಮತ್ತೆ ಪೊಲೀಸರಿಗೆ ಸಂಪೂರ್ಣವಾದಂಥ ಫ್ರೀ, ಗೂಂಡಾಗಳನ್ನು, ಚಂಡಾಳರನ್ನು, ಸಮಾಜ ವಿರೋಧಿ ಶಕ್ತಿಗಳನ್ನು ಮಟ್ಟ ಹಾಕುವುದರ ಬಗ್ಗೆ ನೀವು ಯಾರಿಗೂ ಹೆದರಬೇಕಾಗಿಲ್ಲ, ಯಾರನ್ನು ಕೇಳಬೇಕಾಗಿಲ್ಲ, ಗೋ ಅಹೆಡ್. ಹಾಗಾಗಿ 48 ಗಂಟೆಯಲ್ಲಿ 24 ಜನರ ಚೆಂಡಾಡಲಾಗಿದೆ. ಮತ್ತೆ 2 ಮಿಷನ್ನನ್ನು ಘೋಷಿಸಲಾಗಿದೆ. ಒಂದು ಆಪರೇಷನ್ ಲಾಂಗಡ, ಇನ್ನೊಂದು ಆಪರೇಷನ್ ಕಲಾಸ್. ಹಾಗಾದರೆ ಆಪರೇಷನ್ ಲಾಂಗಡ ಅಂದರೆ ಏನು? ಆಪರೇಷನ್ ಲಾಂಗಡದಲ್ಲಿ ಈ ಸಮಾಜ ವಿರೋಧಿ ಶಕ್ತಿಗಳಿಗೆ, ಗೂಂಡಾಗಳಿಗೆ, ಕೊಲೆಗಡಕರಿಗೆ ಒಂದು ಅವಕಾಶವನ್ನು ಕೊಡಲಾಗತ್ತೆ. ಅದೇನು? ನಾನು ಈಗಾಗಲೇ ಹೇಳಿದೆ ನಿಮಗೆ, 15,000 ಎನ್ಕೌಂಟ್ರಲ್ಲಿ 10,000 ಜನರಿಗೆ ಮೊಳಕಾಲ ಕೆಳಗೆ ಗುಂಡೊಡೆಯಲಾಗಿದೆ. 240 ಜನರಿಗೆ ನೇರ ನೇರ ನರಕದ ಚೀಟನ್ನು ಹರಿದುಕೊಡಲಾಗಿದೆ. ಇಲ್ಲಿ ಆಪರೇಷನ್ ಲಾಂಗಡ ಅಂತಂದರೆ ನಿಮಗೆ ಒಂದು ಬದುಕುವ ಅವಕಾಶವನ್ನು ಕೊಡಲಾಗತ್ತೆ, ಗುಂಡು ಹಾರಿಸಲಾಗತ್ತೆ, ಆದರೆ ಮೊಳಕಾಲು ಕೆಳಗಡೆ ನಿಮಗೆ ಬದುಕುವ ಒಂದು ಅವಕಾಶವನ್ನು ಕೊಡಲಾಗ್ತದೆ. ಅದೇ ಆಪರೇಷನ್ ಕಲಾಸ್ ನೇರ ಹೇಳಿದ್ರಲ್ಲ yogiadityanath, ನರಕದ ಟಿಕೆಟನ್ನು ಹರಿದಿಡಲಾಗಿದೆ. ಇಡೀ ಭೂಗತ ಜಗತ್ತಿಗೆ ಬೆಂಕಿ ಬಿದ್ದಿದೆ. ಇಡೀ ಸಮಾಜ ವಿರೋಧಿ ಶಕ್ತಿಗಳು ತರ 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 ಅಂತ ತಪರುಗುಡ್ತಾ ಇದ್ದಾರೆ, ಊರು ಬಿಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ಅತೀಕ್ ಮೊಹಮ್ಮದ್ನಂಥವ್ರನ್ನ ತೆಗೆದದ್ದು ಹೇಗೆ ಅಂತ ನೋಡಿದ್ರಲ್ಲ ನೀವು. ಒಂದು ಕಾಲದಲ್ಲಿ ಇಡೀ ಉತ್ತರ ಪ್ರದೇಶವನ್ನು ರಾಜಕೀಯವಾಗಿ ಆಳಿದಂಥ ಮನುಷ್ಯ, ಎಸ್ ಪಿಯ ಪರಮ ದೋಸ್ತ, ಹೊಡೆದು ಉರುಳಿಸಿ ಚೆಂಡಾಡಿ ಕಳಿಸಿದರು. ಇದು yogiadityanath. yogiadityanath ಅವರಿಗೆ ಹಿಂದಿಲ್ಲ ಮುಂದಿಲ್ಲ, ಕುಟುಂಬ ಇಲ್ಲ, ಸಂಸಾರ ಇಲ್ಲ, ಕೇವಲ ದೇಶ ದೇಶ ದೇಶ. ತಾನು ನಂಬಿದ ನೆಲ, ತಾನು ನಂಬಿದ ಜನ, ತನಗೆ ನಂಬಿಕೆಯಿಂದ ಓಟ್ ಹಾಕಿದವರು, ಅವರ ಇಡೀಯದಾದಂಥ ಒಂದು ಏಳಿಗೆಯೇ ನನ್ನ ಪರಮೋಚ್ಚ ಗುರಿ ಅನ್ನುವ ರೀತಿಯಲ್ಲಿ ಈ ಚಂಡಾಳರಿಂದ ವಹಿಸಿ ಎಲ್ಲ ಏನು ಅಕ್ರಮ ಕಟ್ಟಡ ಇತ್ಯಾದಿ ಎಲ್ಲ ನೆಲಸಮ ಮಾಡಿದ್ರಲ್ಲ, ಆ ಕಟ್ಟಡದಲ್ಲಿ ನೂರಾರು ಫ್ಲ್ಯಾಟ್ಗಳನ್ನು ಸುಸಜ್ಜಿತವಾಗಿ ಕಟ್ಟಿ ಅದನ್ನು ಜನಸಾಮಾನ್ಯರಿಗೆ ಒದಗಿಸುವಂಥ ಅಪರೂಪದ ಕೆಲಸವನ್ನು, ಮಾದರಿ ಕೆಲಸವನ್ನು yogiadityanath ಮಾಡಿದ್ದನ್ನು ಇಡೀ ದೇಶ ನಿಬ್ಬೆರಗಿನಿಂದ ನೋಡಿದೆ. ಹಾಗಾಗಿ yogiadityanath ಒಂದು ಕೈಯಲ್ಲಿ ಬುಲ್ಡೋಜರ್, ಇನ್ನೊಂದು ಕೈಯಲ್ಲಿ ಗನ್ನು, ಆದರೆ ಹೃದಯದಲ್ಲಿ ಸರ್ವೇ ಜನ ಸುಖಿನೋ ಭವಂತು. ಈ ಸಮಾಜದ ಒಳಿತಿಗಾಗಿ, ಸುಖಿ ಸಮಾಜದ ನಿರ್ಮಾಣಕ್ಕಾಗಿ, ನಿರ್ಭಯ ಸಮಾಜದ ನಿರ್ಮಾಣಕ್ಕಾಗಿ, ಹೆಣ್ಣು ಮಕ್ಕಳ ಮಾನಹರಣ ಆಗ್ತಾ ಇರುವಂಥ ಆ uttarpradeshದ ಇಡೀ ಒಂದು ವಾತಾವರಣವನ್ನು ತಿಳಿಗೊಳಿಸುವುದಕ್ಕಾಗಿ ಇವತ್ತು ಅವರು ಒಂದು ರೀತಿಯ ಸಿಂಹ ಸ್ವಪ್ನವಾಗಿ ಈ ಸಮಾಜ ವಿರೋಧಿ ಶಕ್ತಿಗಳಿಗೆ ಕಾಡ್ತಾ ಇದ್ದಾರೆ ಮತ್ತು ಅವರನ್ನು ಕಂಡ ಕಂಡಲ್ಲಿ ಮುಗಿಸ್ತಾ ಇದ್ದಾರೆ. ಹೀಗಾಗಿ yogiadityanath ಅವರಿಗೆ ಇತ್ತೀಚೆಗೆ ಹಲವಾರು ಕೇಸುಗಳು ಜಡಿಯಲ್ಪಟ್ಟವು, ಕೋರ್ಟಿನಲ್ಲಿ ವಾದ ವಿವಾದ ಆಯಿತು. ಆದರೆ ಕೋರ್ಟಲ್ಲಿ ಕೂಡ ಅವರ ಬುಲ್ಡೋಜರ್ ಗಿರಿ ಇರ್ಬೋದು, ಅವರ ಗನ್ಗಿರಿ ಇರ್ಬೋದು, ಅವರ ಬುಲ್ಡೋಜರು ಮತ್ತು ಬುಲೆಟಿನ ಮೂಲಕ ಈ ಸಮಾಜ ವಿರೋಧಿ ಶಕ್ತಿಗಳನ್ನು ನಿಗ್ರಹಿಸುವ ಮತ್ತು ಎದುರಿಸುವ ಈ ಅಭಿಯಾನ ಏನಿದೆ ಅದು ಕೋರ್ಟಿನ ಮಾನ್ಯತೆಯನ್ನು ಪಡ್ಕೊಂಡಿದೆ. ಯಾರೋ ನನ್ನ yogiadityanath ಅವರಿಗೆ ನಾನು ಮಾತಾಡ್ತಾ ಇರುವಾಗ ಅವರ ಮೇಲೆ ಅತಿ ಹೆಚ್ಚು ಕೇಸಾಗಿದೆ, ಕೋರ್ಟು ಅವ್ರನ್ನ ಹೆಚ್ಚು ಛೀಮಾರಿ ಹಾಕಿದೆ, ಅದ್ರ ಬಗ್ಗೆ ನೀವು ಮಾತಾಡಬೇಕಲ್ಲ ಅಂತ ಅಂದರು. ನೋಡಿ, ಈ ದೇಶದ ಭ್ರಷ್ಟ ವ್ಯವಸ್ಥೆ ಯಾವ ಮಟ್ಟಿಗೆ 78 ವರ್ಷದಲ್ಲಿ ಅದು ನೆಲೆಗೊಂಡಿದೆ ಅಂತಂದರೆ, ಇವತ್ತು ನೀವು ಒಂದು ಮೋದಿಯಂಥವರನ್ನೂ ಕೂಡ ಪ್ರಶ್ನಿಸುವಂಥ ಇಂಡಿ ಕೂಟದವರಿದ್ದಾರೆ, ಕಾಂಗ್ರೆಸ್ಸಿಗರಿದ್ದಾರೆ, ಅಥವಾ ನಮ್ಮಲ್ಲೇ ಖರ್ಗೆ ಅವರಿದ್ದಾರೆ, ಲಾಡ್ ಇದ್ದಾರೆ, ಎಲ್ಲರೂ ಇದ್ದಾರೆ. ನಿಮಗೆ ಪ್ರಾಮಾಣಿಕತೆ ಬೇಡ, ನಿಮಗೆ ಜನಮುಖಿಯಾದ ಆಡಳಿತ ಮಾಡೋರು ಬೇಡ, ನಿಮಗೆ ಪ್ರಾಂಜಲವಾಗಿ ಶುದ್ಧವಾಗಿ ಪ್ರಜಾಪ್ರಭುತ್ವದ ಜನತಂತ್ರದ ಸಂವಿಧಾನದ ಆಶಯವನ್ನು ಆಡಳಿತದ ಮೂಲಕ ಕೊಡುವಂಥ ಭ್ರಷ್ಟಾಚಾರ ರಹಿತ ಆಡಳಿತವೂ ಬೇಡ, ಅಧಿಕಾರಿಗಳು ಬೇಡ, ನಾಯಕರು ಬೇಡ, ಯಾವುದು ಬೇಡ. ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲೇ ಮುಳುಗಿ ಎದ್ದು ಮೈಗೆ ನಾಲಿಗೆಗೆ ಇಡೀಯದಾಗಿ ತನ್ನ ಪ್ರವೃತ್ತಿಗೆ ಮೆತ್ತಿಕೊಂಡಂಥ ಈ ದುರಳರಿಗೆ, ಭ್ರಷ್ಟರಿಗೆ ಪ್ರಾಮಾಣಿಕತೆಯೇ ಅಲರ್ಜಿ. ಹಾಗಾಗಿ ಎಲ್ಲಿ ಯಾವ ಮರಕ್ಕೆ ಹಣ್ಣಿರುತ್ತೋ ಆ ಮರಕ್ಕೆ ಮಾತ್ರ ಹೆಚ್ಚು ಕಲ್ಲು ಬೀಳುತ್ತೆ, ನೆನಪಿಡಿ. ಯೋಗಿ ಆದಿತ್ಯನಾಥರ ಮೇಲೆ ಯಾಕೆ ಹೆಚ್ಚು ಕೇಸ್ ಬೀಳುತ್ತೆ? ಅವರು ಇಡೀ ಸಮಾಜ ವಿರೋಧಿ ಶಕ್ತಿಗಳಿಗೆ ಕುತ್ತಿಗೆ ಹಿಡಿದು ನರಕ ತೋರಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಇವತ್ತು ಕೋರ್ಟ್ಗೆ ಹೋಗ್ಬೋದು, ಕೊಲೆಗಡಕನೂ ಹೋಗ್ಬೋದು, ಅತ್ಯಾಚಾರಿಯೂ ಹೋಗ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು. ಕೇಸ್ ಹಾಕ್ಲಿಕ್ಕೇನು, ಕೇಸ್ ಹಾಕಿದ್ದಾರೆ, ಕೋರ್ಟು ಚೀಮಾರಿ ಹಾಕಿದೆ.
ಆಯಿತು, ಕೋರ್ಟು ಚೀಮಾರಿ ಹಾಕಿದೆ. ಆ ಕಾರಣಕ್ಕಾಗಿ ಕೋರ್ಟಿನ ಮೂಲಕವೇ, ಕಾನೂನಿನ ಮೂಲಕವೇ ನ್ಯಾಯವನ್ನು ಮತ್ತು ನ್ಯಾಯಾಂಗಕ್ಕೆ ಮನವರಿಕೆ ಮಾಡಿಕೊಡುವ ಕೆಲಸವನ್ನು yogiadityanath ಮಾಡಿದ್ದಾರೆ. ಹಾಗಾಗನೇ ಸಂಬಲ್ನಲ್ಲಿ ಕೆರೆಯ ಏರಿಯಾದಲ್ಲಿ ಕಟ್ಟಿದಂಥ ಮಸೀದಿಯನ್ನು ಕೆಡವಲಿಕ್ಕೆ yogiadityanath ಹೊರಟಾಗ, ನೀವು ಕೆಡವ್ತೀರೋ ನಾನು ಕೆಡವಲ್ಲೋ ಅಂತ ಕೇಳಿದಾಗ ಕೋರ್ಟ್ಗೆ ಹೋದರು, ಕೋರ್ಟು ನಿರಾಕರಿಸಿತು. ಹಾಗಾಗಿ yogiadityanath ಅಂತವರು ಈ ದೇಶದಲ್ಲಿ ಈ ಹೊತ್ತಿನಲ್ಲಿ ದಕ್ಕಿಸಿಕೊಳ್ಳಲಿಕ್ಕೆ ಅಥವಾ ದಕ್ಕುವುದಕ್ಕೆ ಸ್ವಲ್ಪ ಸಮಯ ಬೇಕಾಗತ್ತೆ. ಯಾಕೆಂತಂದರೆ ಎಲ್ಲರೂ 99% ಮುಟ್ಟಾಳರೇ ಇದ್ದಾರೆ, ಗೂಂಡಗಳಿದ್ದಾರೆ, ಕೊಲೆಗಡಕರಿದ್ದಾರೆ, ಅತ್ಯಾಚಾರಿಗಳಿದ್ದಾರೆ, ಅವರೇ ರಾಜಕೀಯದ ನೇತಾರರು ಆಗಿದ್ದಾರೆ. ಹಾಗಿರುವಾಗ ಕುಡಿಯುವವರ ಒಟ್ಟು ಗ್ಯಾಂಗಿನಲ್ಲಿ ಒಬ್ಬ ಕುಡಿದೇ ಇದ್ದಾಗ ತಾನು ಸಾತ್ವಿಕ ಅಂತ ಕೂತಾಗ ಅವನೇ ಹೇಗೆ ಅಪತ್ಯನಾಗ್ತಾನೋ ಅದೇ ರೀತಿಯಲ್ಲಿ yogiadityanath ಅವರ ಈ ನಿಷ್ಠುರವಾದಂಥ ಸಿಂಹ ಸ್ವಪ್ನವಾದಂಥ ಈ ಟೆರರ್ ಆಡಳಿತ ಈ ಸಮಾಜ ದ್ರೋಹಿಗಳಿಗೆ, ಪಾಖಂಡಿಗಳಿಗೆ, ದೇಶದ ವಿರೋಧಿ ಶಕ್ತಿಗಳಿಗೆ ಅದು ಅಪತ್ಯ ಆಗಲೇಬೇಕು ಆಗಿದೆ. ಆದರೆ ದುರದೃಷ್ಟ ಅವ್ರ ಪಾಲಿಗಾದರೆ ದೇಶದಲ್ಲಿಗೆ, ದೇಶದ ಜನತೆಗೆ ಒಂದು ಅದೃಷ್ಟದ ಮಾತೇನು ಅಂತಂದರೆ, ಪ್ರತಿಯೊಬ್ಬರ ಬಾಯಲ್ಲಿ ಮುಂದಿನ ಪ್ರಧಾನಿ ಯಾರು ಅಂತಂದರೆ yogiadityanath. yogiadityanath ಅಂತವರು ನಮ್ಮ ರಾಜ್ಯಕ್ಕೂ ಬೇಕು, ನಮ್ಮ ರಾಜ್ಯಕ್ಕೂ ಬೇಕು ಅಂತ ಪ್ರತಿಯೊಬ್ಬರೂ ಅಪೇಕ್ಷಿಸುವಂಥ ಒಂದು ಸ್ಥಿತಿಯಲ್ಲಿ ಇವತ್ತು uttarpradeshದಲ್ಲಿ ಮತ್ತೆ ಗನ್ನು ಮೊಳಗ್ತಾ ಇದೆ, ಮತ್ತೆ ಬುಲ್ಡೋಜರ್ ಸದ್ದು ಆಕಾಶದೆತ್ತರಕ್ಕೆ ಮೊಳಗ್ತಾ ಇದೆ. ಇಡೀ ಸಮಾಜ ವಿರೋಧಿ ಶಕ್ತಿಗಳನ್ನು ಹೆಡೆಮುರಿ ಕಟ್ಟಿ ಅವರನ್ನು ಸಂಪೂರ್ಣವಾಗಿ ಗುಡಿಸಿ ಒರೆಸಿ ಇಡೀ uttarpradeshವನ್ನು ಶುದ್ಧಗೊಳಿಸುವ ಕೆಲಸಕ್ಕೆ ಒಬ್ಬ yogiadityanath ಹೊರಟಿರೋದು ಅತ್ಯಂತ ಹೆಮ್ಮೆ ಮತ್ತು ಇಡೀ ದೇಶವೇ ಮಾದರಿ ಅಂತ ಸ್ವೀಕರಿಸ್ತಾ ಇರುವಂಥ ಈ ಹೊತ್ತಲ್ಲಿ ಯೋಗಿ ಆದಿತ್ಯನಾಥರ ಆಯುಷ್ಯ ಜಾಸ್ತಿ ಆಗಬೇಕು, ಯೋಗಿ ಆದಿತ್ಯನಾಥರ ಆಡಳಿತ ಅದು ಇಡೀ ಭಾರತಕ್ಕೆ ವಿಸ್ತಾರಗೊಳ್ಳಬೇಕು, ಅವರು ಮುಂದಿನ ಪ್ರಧಾನಿಯಾಗುವಂಥ ಸುಯೋಗವನ್ನು ಈ ದೇಶ ಎದುರು ನೋಡ್ತಾ ಇದೆ. ಅದಕ್ಕೆ ತಕ್ಕಾಗಿ ಪ್ರತಿ ಕ್ಷಣ ಪ್ರತಿ ನಿಮಿಷ yogiadityanath ತನ್ನ ಆಡಳಿತದ ವೈಖರಿಯನ್ನು ಇಡೀ ಪ್ರಪಂಚಕ್ಕೆ ಮತ್ತೆ ಮತ್ತೆ ರುಜುಗೊಳಿಸ್ತಾ ಇರುವುದು ಅವರ ಇಡೀ ಧೀಮಂತಿಕೆಯ, ಆತ್ಮಶಕ್ತಿಯ ಮತ್ತು ಜನಪ್ರೀತಿಯ ಲಕ್ಷಣ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.